ಸಮಗ್ರ ಕೃಷಿಯಲ್ಲಿದೆ ಅಧಿಕ ಲಾಭದ ಕೃಷಿ ತೊಗರಿ ಬೆಳೆ ಕ್ಷೇತ್ರೋತ್ಸವ. ಗೌರಿಬಿದನೂರು ರೈತರು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಲ್ಲಿ ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ ಕಾಣಬಹುದು ಅಂತ ತಾಲೂಕು ಕೃಷಿ ಸಹಾಯಕ ನಿರ್ದೇಶಕ SM Mohan ಸಲಹೆ ಕೊಟ್ಟರು. ತಾಲೂಕಿನ ಪಿಂಜಾರ್ಲಹಳ್ಳಿ ಗ್ರಾಮದ ಪ್ರಗತಿಪರ ರೈತ ಚೆನ್ನಪ್ಪ ಜಮೀನಿನಲ್ಲಿ ಶುಕ್ರವಾರ ಕೃಷಿ ಇಲಾಖೆ ಹಮ್ಮಿಕೊಂಡಿದ್ದ 2024-25ನೇ ಸಾಲಿನ ಆಹಾರ ಮತ್ತು ಪೌಷ್ಟಿಕ ಭದ್ರತಾ ಯೋಜನೆಯ ತೊಗರಿ ಬೆಳೆ ಕ್ಷೇತ್ರೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ರೈತರು ಮೆಕ್ಕೆಜೋಳ, ಅಡಿಕೆಯನ್ನಷ್ಟೇ ಬೆಳೆಯದೆ ಅಕ್ಕಡಿ ಬೆಳೆಯಾಗಿ ತೊಗರಿ, ಅವರೇ ಬೆಳೆ ಹಾಕಿದಲ್ಲಿ ಭೂಮಿಗೆ ಫಲವತ್ತತೆ ತಂದುಕೊಡುವುದರೊಂದಿಗೆ ಅಧಿಕ ಲಾಭ ಗಳಿಸಬಹುದು ಅಂದರು. ಉತ್ತಮ ಇಳುವರಿಯ ತೊಗರಿ ಬೆಳೆಯನ್ನು ಬೆಳೆದ ಪ್ರಗತಿಪರ ಚೆನ್ನಪ್ಪ ಅವರನ್ನ ಕೃಷಿ ಇಲಾಖೆಯ ವತಿಯಿಂದ ಅಭಿನಂದಿಸಲಾಯಿತು. ಈ ವೇಳೆ ಮಾತನಾಡಿದ ಕೃಷಿ ವಿಜ್ಞಾನ ಕೇಂದ್ರ ವಿಜ್ಞಾನಿ ಡಾಕ್ಟರ್ ಪಾಪಿರೆಡ್ಡಿ, ರೈತರು ತಮ್ಮ ಫಲವತ್ತಾದ ಭೂಮಿಯಲ್ಲಿ ಮುಂಗಾರು ಬೆಳೆಗಳ ಜೊತೆಗೆ ತೊಗರಿ ಬೆಳೆಯುವ ಮೂಲಕ ಭೂಮಿಯ ಫಲವತ್ತತೆ ಕಾಪಾಡಿಕೊಂಡು ಉತ್ತಮ ಇಳುವರಿ ಪಡೆದು ಆರ್ಥಿಕವಾಗಿ ಸದೃಢರಾಗಬೇಕು. ಉತ್ತಮ ತಳಿಯ ತೊಗರಿ ಬೆಳೆ ಕಡಿಮೆ ನೀರಿನಲ್ಲಿ ಅಧಿಕ ಇಳುವರಿ ಪಡೆಯಲು ಸಹಕಾರಿಯಾಗುತ್ತದೆ. ಕೃಷಿ ಅಧಿಕಾರಿಗಳು ನಿರ್ದೇಶನ ಮತ್ತು ಮಾರ್ಗದರ್ಶನದಲ್ಲಿ ತೊಗರಿಯನ್ನ ಸೂಕ್ತ ಅಂತರ ಕಾಪಾಡಿಕೊಂಡು ಬಿತ್ತನೆ ಮಾಡುವ ಮೂಲಕ ನಿರೀಕ್ಷಿತ ಮಟ್ಟದಲ್ಲಿ ಇಳುವರಿ ಪಡೆಯಬಹುದು ಎಂದರು. ಈ ಒಂದು ಸಂದರ್ಭದಲ್ಲಿ ತೊಂಡೆಬಾವಿ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಭವ್ಯ, ಆತ್ಮ ಯೋಜನೆಯ ಅಧಿಕಾರಿ ಸತೀಶ್, ಶ್ರೀನಿವಾಸ ರೆಡ್ಡಿ, ಭೀಮೇಗೌಡ, ಜಗದಾಂಬ, ನಯಾಸ್ ಖಾನ್, ಪ್ರಗತಿಪರ ರೈತರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಅದಕ್ಕೆ ನನ್ನಲ್ಲಿ ಬೆಳೆ ಬರ್ತಾ ಇಲ್ಲ ಅಂತ ತೋರಿಸುತ್ತಷ್ಟೇ. ನಾವು ಅದನ್ನ ಅರ್ಥ ಅಟ್ಲೀಸ್ಟ್ ನೀವು ಒಂದು 2 ವರ್ಷಕ್ಕೆ ಒಂದ್ಸರಿ ಆದ್ರೂ ಮಣ್ಣು ಪರೀಕ್ಷೆ ಮಾಡಿಸಿ. ಈಗ ನಮ್ಮ KVKನಲ್ಲೇ ಮಾಡ್ಕೊಡ್ತಾರೆ. ಎಷ್ಟು ಚಾರ್ಜ್ ಮಾಡ್ತೀವಿ ಸರ್ ತಾವು ಮಣ್ಣು ಪರೀಕ್ಷೆ? ನಮ್ಮ ಚಿಂತಾಮಣಿ ನಮ್ಮ KVK head ನಮ್ಮ ಪಾಪಿರೆಡ್ಡಿ ಸರ್ ನೋಡಿ 200 ರೂಪಾಯಿ ಮಣ್ಣು ಪರೀಕ್ಷೆ ಮಾಡಿಸ್ಕೊಡ್ತಾರೆ. ಅಟ್ಲೀಸ್ಟ್ ಒಂದು 2 ವರ್ಷಕ್ಕೆ ಒಂದ್ಸರಿ ಆದ್ರೂ ಮಾಡಿ. ಅದ್ರಲ್ಲಿ ಏನು ಅವ್ರೇನು ನಿಮಗೆ ಮಣ್ಣು ಆರೋಗ್ಯ ಚೀಟಿ ಅಂತ ಏನ್ ಕೊಡ್ತಾರಲ್ಲ, ಒಂದು 2 ಪೇಜಿಂದು ಒಂದು ಇದು ಕೊಡ್ತಾರೆ. ಮುಂದೆ ಒಂದು ಪೇಜ್, ಹಿಂದೆ ಒಂದು ಪೇಜ್ ಇರ್ತದೆ. ಅದ್ರಲ್ಲಿ ನೀವು ಯಾವ ಬೆಳೆ ಬೆಳಿತೀರ ಅಂತ ಹೇಳಿದ್ರೆ ಆ ಬೆಳೆ ಶಿಫಾರಸ್ ಕೂಡ ಕೊಟ್ಟಿರ್ತಾರೆ. ಅವ್ರು ಕೊಟ್ಟಿದ್ದು ನಿಮ್ಗೆ ಮತ್ತೆ ಇನ್ನೊಂದ್ಸರಿ ಏನೋ ಅರ್ಥ ಆಗ್ಲಿಲ್ಲ ಅಂದ್ರೆ ಆ ಕಾರ್ಡ್ನ ಒಂದು ಲ್ಯಾಮಿನೇಷನ್ 10 ರೂಪಾಯಿ ಕೊಟ್ಟು ಒಂದು ಲ್ಯಾಮಿನೇಷನ್ ಮಾಡ್ಕೊಂಡ್ರೆ ನೀವು 2-3 ವರ್ಷ ಅದು ಇಟ್ಕೋಬೋದಪ್ಪ. ಮತ್ ನಾವ್ ಇಲಾಖೆಯಿಂದ ಕೊಟ್ಟಿದ್ರು ಕೆಲವರು ಇಟ್ಕೊಂಡಿರಲ್ಲ. ಈ ತರ ಇದೆ. ಹಂಗಾಗಿ ರೈತರುಗಳು ನಮ್ಮ ಜೀವನ ನಾವು ಚೆನ್ನಾಗಿ ಬೆಳಿಬೇಕು, ನಾವು ಮುಂದೆ ಬರ್ಬೇಕು ಅನ್ನೋ ಒಂದು ಹುಮ್ಮಸ್ಸು ನಿಮ್ಮಲ್ಲೂ ಇರಬೇಕು. ಹಾಗಾಗಿ ಏನು ನಿಮ್ಗೆ ಇಲಾಖೆ ಯೋಜನೆಗಳಿರ್ತಾವಲ್ಲ ಎಲ್ಲ ಸ್ವಲ್ಪ ಒಳ್ಳೆಯ ರೀತಿಯಲ್ಲಿ ಸದುಪಯೋಗ ಮಾಡಿಸ್ಕೊಳ್ಳಿ. ಮತ್ತೆ ನಮ್ಮಲ್ಲಿ ಈಗ ಮುಖ್ಯವಾಗಿ ಕೃಷಿ ಯಾಂತ್ರೀಕರಣ ಯೋಜನೆಯಲ್ಲಿ ಎಲ್ಲ ಇಂಪ್ಲಿಮೆಂಟ್ಸ್ ಕೊಡ್ತಿದ್ದೀವಿ. ಈ ಬಹಳಷ್ಟು ಜನ ಎಸ್ಪೆಷಲಿ ತೊಂಡೆಬಾವಿನಲ್ಲಂತೂ ಬಹಳಷ್ಟು power weeders, brush cutters, rotavators ಎಲ್ಲ ಯೂಸ್ ಮಾಡ್ತಿದ್ದೀರಾ. ಇನ್ನೂ ಹೆಚ್ಚಾಗಿ ಎಷ್ಟು ಜನ ರೈತರಿಗೆ ಬೇಕೋ ಕೊಡೋದಕ್ಕೆ ಅವಕಾಶ ಇದೆ. ಅಂದರೆ ಈ ಸದ್ಯಕ್ಕೆ ಜನರಲ್ ಇದೆ, SC ST ರೈತರಿಗೆ ಇನ್ನೂ ಸ್ವಲ್ಪ ಬರೋದು ತಡ ಆಗ್ತದೆ. ಅಪ್ಲಿಕೇಶನ್ ಹಾಕಿರಿ, ಬಂದಾಗ ಮಾಡ್ಕೊಡ್ತೀವಿ. ಮತ್ತು ನಾವು ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಏನು ಡ್ರಿಪ್ಪು ಮತ್ತು ಸ್ಪ್ರಿಂಕ್ಲರ್ಸ್ ಅಂತೇನು ಹೇಳ್ತೀವಲ್ಲ, ಅದು ಸಬ್ಸಿಡಿನಲ್ಲಿ ವಿತರಣೆ ಮಾಡ್ತಿದ್ವಿ. ಸ್ಪ್ರಿಂಕ್ಲರ್ಸ್ ಎಲ್ಲ ರೈತರಿಗೂ 90% ಸಹಾಯಧನದಲ್ಲಿ ಕೊಡ್ತೀವಿ. ಅದೇ ಡ್ರಿಪ್ ಅಂದರೆ SC ST ರೈತರು ಮತ್ತು ಜನರಲಲ್ಲಿ ಸಣ್ಣ ಅತಿ ಸಣ್ಣ ರೈತರಿಗೆ 90% ಸಹಾಯಧನದಲ್ಲಿ ಕೊಡ್ತೀವಿ. ದೊಡ್ಡ ರೈತರಿದ್ದಾರೆ 45%ಅಲ್ಲಿ 12.5 ಎಕರೆವರೆಗೂ ಕೊಡೋದಕ್ಕೆ ಅವಕಾಶ ಇದೆ. ಈ ಒಂದು ಯೋಜನೆನ ನೀವು ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಕೃಷಿ ಭಾಗ್ಯ ಯೋಜನೆಯಲ್ಲಿ ಈ ಹಿಂದೆ ಏನೋ ನಮ್ಮ ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿಗಳಾಗಿದ್ದ 2013ರಿಂದ 18 ಅವಾಗ ನಮ್ಮ ಇಲಾಖೆಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಈ ಒಂದು ಯೋಜನೆ ಅನುಷ್ಠಾನಗೊಳಿಸಿದ್ವಿ. ಅದೇ ರೀತಿ ಕಳೆದ ವರ್ಷ ಜನವರಿಯಿಂದ ಆಲ್ಮೋಸ್ಟ್ ಒಂದು ವರ್ಷದ ಹಿಂದಿಂದ ಮತ್ತೆ ಆ ಯೋಜನೆನ ಮರುಜಾರಿ ಮಾಡಿದ್ದೀವಿ. ಯಾರಿಗಾದ್ರು ರೈತರಿಗೆ ಕೃಷಿ ಹೊಂಡ ಬೇಕಾದ್ರೆ ನೀವು ಅದನ್ನು ಅರ್ಜಿ ಸಲ್ಲಿಸಿ ಇಮಿಡಿಯೇಟಾಗಿ ಮಾಡ್ಕೋಬೋದು. ನಮ್ಮಲ್ಲೇ ಅನುದಾನ ಲಭ್ಯವಿದೆ. ನಿಮಗೆ ನೀವು ಮಾಡಿಸ್ಕೊಂಡಿದ್ದು ಎಲ್ಲ ಕಾಂಪೊನೆಂಟ್ಸ್ ನೀಟಾಗಿ ಮಾಡ್ಕೊಂಡಿದ್ದಾರೆ, ನಿಮಗೆ ಒಂದು ವಾರದೊಳಗಡೆ ನಿಮಗೆ ಸಹಾಯಧನವನ್ನು ಪಾವತಿಸ್ತೀವಿ. ಇದರಲ್ಲಿ ಜನರಲ್ ರೈತರಿಗೆ 80% ಸಬ್ಸಿಡಿ ಇದೆ, SC ST ರೈತರಿಗೆ 90% ಸಬ್ಸಿಡಿ ಇದೆ.